ಬೆಂಗಳೂರಿನ ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆಯ ಅಧ್ಯಯನ ಸಂಸ್ಥೆ ಆಶ್ರಯದಲ್ಲಿ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಮತ್ತು ಚಿಕ್ಕತ್ತೂರು ವಿನಾಯಕ ಯುವಕ ಸಂಘದ ಸಹಯೋಗದೊಂದಿಗೆ ಬೆಂಗಳೂರಿನ ಗೋಕುಲ್ದಾಸ್ ಸಂಸ್ಥೆ ಬೆಂಬಲದೊಂದಿಗೆ ಮಾದರಿ ಗ್ರಾಮ ಜಾಗೃತಿ ಕಾರ್ಯಕ್ರಮ ಗ್ರಾಮದ ಸಮುದಾಯ ಭವನದಲ್ಲಿ ನಡೆಯಿತು. ಗ್ರಾಮ ಮಟ್ಟದ ಹವಾಮಾನ ಉದ್ದೇಶಿತ ಕಾರ್ಯಗಳು, ನಗರದಂಚಿನ ಸಮುದಾಯಗಳ ಸ್ಥಿತಿಸ್ಥಾಪಕತ್ವ ಬಲವರ್ಧನಾ ಉಪಕ್ರಮಗಳು ಎಂಬ ವಿಚಾರದಡಿ ನಡೆದ ಕಾರ್ಯಕ್ರಮದಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಗ್ರಾಮಸ್ಥರಲ್ಲಿ ವಿವಿಧ ವಿಚಾರಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಿದರು. ಪಿರಿಯಾಪಟ್ಟಣ ಪುರಸಭೆಯ ಪರಿಸರ ಅಭಿಯಂತರೆ ವೈಶಾಲಿ ಅವರು ಘನತ್ಯಾಜ್ಯ ನಿರ್ವಹಣೆ ಕುರಿತು ಮಾಹಿತಿಯನ್ನು ಒದಗಿಸಿದರು. ಹಸಿಗಿಂತ ಒಣಕಸ ನಿರ್ವಹಣೆ ಶ್ರಮದಾಯಕವಾಗಿದೆ. ಅದರಲ್ಲೂ ಮರುಬಳಕೆ ಮಾಡಲಾಗದ ಪ್ಲಾಸ್ಟಿಕ್ ಕವರ್ಗಳ ಸಮಸ್ಯೆ ಬಹಳಷ್ಟಿದೆ. ಆದಷ್ಟು ಇಂತಹ ಪ್ಲಾಸ್ಟಿಕ್ ಕವರ್ ಬಳಕೆ ಕಡಿಮೆ ಮಾಡಬೇಕಿದೆ. ಈ ಬಗ್ಗೆ ಜನರಲ್ಲಿ ಹೆಚ್ಚಿನ ಜಾಗೃತಿ ಮೂಡಿಸುವ ಅಗತ್ಯವಿದೆ. ಮನೆಗಳಿಂದಲೇ ಹಸಿ ಕಸ, ಒಣಕಸ ಸಮರ್ಪಕ ನಿರ್ವಹಣೆ ಎಲ್ಲರ ಜವಾಬ್ದಾರಿ. ಸ್ವಚ್ಛ ನಗರವಾಗಿಸುವಲ್ಲಿ ಆಡಳಿತದೊಂದಿಗೆ ಸಾರ್ವಜನಿಕರ ಸಹಕಾರ ಕೂಡ ಮುಖ್ಯವಾಗಿದೆ ಎಂದರು.
ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ಜನ ನಮಗೆ ಸಹಕಾರ ಕೊಡ್ತಾ ಇರ್ಲಿಲ್ಲ ನಿಮ್ ತರ ಎಲ್ಲ. ನನ್ಗೆ ನನಗೆ ತುಂಬಾ ಖುಷಿ ಆಗ್ತಿದೆ ನೀವೆಲ್ಲ ಇಷ್ಟು ಜನ ಬಂದು ಕೂತಿರೋದು. ನಾವ್ ಅದೇ ಪಿರಿಯಾಪಟ್ಟಣದಲ್ಲಿ ಕೂತ್ಕೊಂಡಾಗ ಆ, ನಾಲ್ಕು ಜನನ ಸೇರ್ಸೋದು ತುಂಬಾ ಕಷ್ಟ ಆಗುತ್ತೆ. ನೀವು ಇಷ್ಟು ಉತ್ಸಾಹದಿಂದ ಇಲ್ಲಿ ಬಂದು ಕೂತಿರೋದು ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಜೊತೆಗೆ ಆಮ್, ಆ, ಅಲ್ಲಿ, ಆ, ಒಂದು ಒಂದ್ ನೂರು ಕೋ ನೂರು ಲಕ್ಷದ ಒಂದು ಯೋಜನೆ, ಅಂದ್ರೆ ಸರ್ಕಾರನೇ ನಮಗೆ ಅನುದಾನ ಕೊಟ್ಟಿದ್ರಿಂದ ಅಲ್ಲಿ ನಾವು ಆ, ಹಸಿ ಕಸ ಮತ್ತು ಒಣ ಕಸಕ್ಕೆ ಅಂತ ಹೇಳಿ ಎರಡು.
ಕರ್ನಾಟಕ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗದ ಸದಸ್ಯ ಬಿವಿ ಆನಂದ್ ಮಾತನಾಡಿ, ನಗರೀಕರಣದಿಂದ ಅರಣ್ಯ, ದಟ್ಟಾರಣ್ಯಗಳು ಕ್ಷೀಣಿಸ್ತಾ ಇದ್ದು, ಮಾನವ ವನ್ಯಜೀವಿ ಸಂಘರ್ಷ ಹೆಚ್ಚಾಗ್ತಾ ಇರುವ ಬಗ್ಗೆ ಮಾಹಿತಿಯನ್ನು ಒದಗಿಸಿದರು.
ಐದಾರು ವರ್ಷದಲ್ಲಿ ಇದು it will be part of Kushalnagar. Okay, ಈಗಾಗ್ಲೇನೆ ಈ ಗ್ರಾಮದಲ್ಲಿ ಕುಶಾಲನಗರದಲ್ಲಿ ಯಾವ ತರ ಸರ್ವಿಸಸ್ ಕೊಡ್ತಾ ಇದ್ದಾರೋ ಅದನ್ನೆಲ್ಲ ಕೊಡಿ ಅಂತ ನೀವು ಕೇಳ್ತೀರ. ಅಂದ್ರೆ ವಾಟರ್ ಸಪ್ಲೈ ಆಗ್ಬೋದು, ಸಿವರೇಜ್ ಆಗ್ಬೋದು, ಲೈಟ್ಸ್ ಆಗ್ಬೋದು, ಬ್ರಾಡ್ಬ್ಯಾಂಡ್ ಕನೆಕ್ಷನ್, ನಿಮ್ಮ ಮಕ್ಕಳು ಕಂಪ್ಯೂಟರ್ ಅಲ್ಲಿ ವರ್ಕ್ ಮಾಡ್ಬೇಕಾದ್ರೆ ಅದಾಗ್ಬೋದು, ಎಲ್ಲಾನು ಕೊಡಿ ಅಂತ ನೀವು ಕೇಳ್ತೀರ. ಸೊ ಇದು ಆಲ್ಮೋಸ್ಟ್ ಅರ್ಬನ್. ನನ್ನ ಪ್ರಕಾರ ಇದು ಪಟ್ಟಣ ಪಂಚಾಯಿತಿ ಆಗ್ಬೇಕು ಅಂತ ನೀವು ಹೋರಾಟ ಮಾಡಬೇಕು ಯುವಕರು. ಯಾಕಂದ್ರೆ ಎರಡ್ ಸಾವಿರದ ಹನ್ನೊಂದನೇ ಸೆನ್ಸಸ್ ಪ್ರಕಾರ ಇದು ಹಳ್ಳಿ, ಈಗ ಜಾಸ್ತಿ ಪಾಪ್ಯುಲೇಷನ್ ಆಗಿದೆ. ಆಮೇಲೆ more than seventy five percent ಇಲ್ಲಿರೋರು ನನ್ನ ದುಬಾರೆ ಪ್ಯಾಸೇಜ್. ಇಲ್ಲಿ ಬರೀ ಗೌರ್ಮೆಂಟ್ ಅವರು ಬರೀ ನೂರು ಮೀಟ್ರು ಇನ್ನೂರು ಮೀಟ್ರ್ ಅಕ್ವೈರ್ ಮಾಡ್ಕೊಂಡ್ರೆ ಸಾಕು, ಆನೆಗಳು ಕೇರಳ ಕಡೆ ಹೋಗುತ್ತೆ. ಸೊ ಇದ್ರ ಬಗ್ಗೆ ಒಂದು ಮ್ಯಾಪ್ ಎಲ್ಲ ಮಾಡಿ ಅದ್ರ ಬಗ್ಗೆ ಆರ್ಟಿಕಲ್ ಬರೆದು ಅದ್ರ ಬಗ್ಗೆ ಚೀಫ್ ಸೆಕ್ರೆಟರಿಗೂ ನಾವು ಲೆಟರ್ ಕೊಟ್ವಿ.
ಈಗ ಮಾದರಿ ಗ್ರಾಮ, ಕೊಡಗು ಮಾದರಿ ಗ್ರಾಮ ಆಗ್ಬೇಕು. ಇವಾಗ ನಿಮ್ಗೆ ಹೆಂಗ್ ಸ್ಮಶಾನ ಇದೆಯೋ, ಬ್ಯಾಟ್ರಿ ಊತಾಕಕ್ಕೂ ಒಂದು ಸ್- ಚಿಕ್ಕ ಸ್ಮಶಾನ ಮಾಡ್ಬೇಕಾಗುತ್ತೆ ಇನ್ನೊಂದು ಹತ್ತು ಹದಿನೈದು ವರ್ಷದಲ್ಲಿ. ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ದೇವ್ರ ಕಾಡುಗಳಿದೆ ಕೊಡಗಲ್ಲಿ, ಅದನ್ನ ನೀವು ಉಳಿಸ್ಕೋಬೇಕು. ಆಮೇಲೆ ಮಾದರಿ ಗ್ರಾಮ ಅಂದ್ರೆ, ನಾನು ಬೀದರಲ್ಲಿ ಒಂದು ಮಾದರಿ ಗ್ರಾಮ ಮಾಡಿಸಿದ್ದೆ. ಮಾದರಿ ಗ್ರಾಮ ಅಂದ್ರೆ ರೋಡ್ಸ್ ಎಲ್ಲ ಚೆನ್ನಾಗಿರ್ಬೇಕು, ವಾಟರ್ ಸಪ್ಲೈ ಹಂಡ್ರೆಡ್ ಪರ್ಸೆಂಟ್ ಇರಬೇಕು. ಅಲ್ಲಿ ಬೀದರಲ್ಲಿ ನೀರು ಸಿಗೋದೇ ಕಷ್ಟ. Sixty litre per capita per day ಅಂದರೆ ಒಬ್ಬ ಮನುಷ್ಯನಿಗೆ ಅರವತ್ತು ಲೀಟ್ರಷ್ಟು ನೀರು ಮಾತ್ರ ಸಿಗೋದು. ಅದನ್ನ ಈ ಮಲ್ಟಿ ವಿಲೇಜ್ ವಾಟರ್ ಸಪ್ಲೈ ಸ್ಕೀಮಿಂದ ಅವಾಗ ಸ್ವಲ್ಪ ಜಾಸ್ತಿ ಬರೋ ಥರ ಮಾಡಿದ್ರು.
ಬೆಂಗಳೂರಿನ ಗೋಕುಲ್ ಎಕ್ಸ್ಪೋರ್ಟ್ಸ್ ಮತ್ತು ಮಾನವ ಸಂಪನ್ಮೂಲಗಳ ಹಿರಿಯ ನಿರ್ವಾಹಕ ಕೆಟಿ ರಾಜೇಂದ್ರ ಪ್ರಸಾದ್, ವಿನಾಯಕ ಯುವಕ ಸಂಘದ ಅಧ್ಯಕ್ಷ ಸಿಪಿ ಸ್ವಾಮಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಬಂದಿದ್ದೀನಿ ನಾನು, ಟೂ ಡೇಸ್ ಇರ್ತೀವಿ. ನಾನಿಲ್ಲಿ ಮೈಂಡ್ ಸೆಟ್ ಇಂದ ಏನು ತಗೊಂಡೋಗ್ಲಿಲ್ಲ ಅಂದ್ರೆ ಆ ಹಳ್ಳಿಗೆ ಏನ್ ಬೇಕು ಅಂತ ಗೊತ್ತಾಗಲಿಲ್ಲ. ನಾನು ಅನ್ಕೊಂಡೆ, ಇಲ್ಲೆಲ್ಲಾದ್ರೂ ಒಂದು ಹೈ ಮಾಸ್ಟ್ ಲೈಟ್ ಮಾಡ್ಬೋದೇನೋ ಅನ್ಕೊಂಡೆ. ಹೈ ಮಾಸ್ಟ್ ಲೈಟ್ ಅಂದ್ರೆ ರೇಡಿಯೇಷನ್ಸ್ ಅಲ್ಲಿ ತುಂಬಾ ಬೆಳಕು ಬರುತ್ತೆ. ಸೊ ಈ ತರದೊಂದು ಸ್ಟ್ರೀಟ್ ಲೈಟ್ ಅನ್ನ ಮಾಡ್ಬೋದು. ನನ್ ನನ್ಗೆ ಗೊತ್ತಿರೋಂಗೆ ಈ ತರದ್ದು ನಿಮಗೆ ಇದ್ರೆ ಡಿಸ್ಕಸ್ ಮಾಡಿದ್ರೆ, ಅಟ್ಲೀಸ್ಟ್ ನಾನು ಒಂದು ನಮ್ಮ ಕಂಪ್ನಿಯವ್ರ ಜೊತೆ, ನಮ್ಮ ಮ್ಯಾನೇಜ್ಮೆಂಟ್ ಅಂತ ಇರ್ತಲ್ಲ, ನಮ್ಮ ಮೇಲ್ ಮೇಡರು ಅವ್ರ ಹತ್ರ ಡಿಸ್ಕಸ್ ಮಾಡಿ ಮಾಡ್ಬೋದು. ಯಾಕಂದ್ರೆ ಸಮ್ ಬಡ್ಜೆಟ್.
ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಾರ್ವತಮ್ಮ, ಖತೀಜ, ಯುವಕ ಸಂಘದ ಗೌರವಾಧ್ಯಕ್ಷ ಯೋಗೇಂದ್ರ, ಚಿಕ್ಕತ್ತೂರು ಹಾಲು ಉತ್ಪಾದಕರ ಸಹಕಾರ ಸಂಘದ ಕಾರ್ಯದರ್ಶಿ ರಾಮೇಗೌಡ, ರಾಮೇಶ್ವರ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಕೆಜೆ ಕುಮಾರ್, ನಗರಗಳ ವಿದ್ಯುನ್ಮಾನ ಅಧ್ಯಯನ ಸಂಸ್ಥೆ ಮುಖ್ಯಸ್ಥೆ ಡಾಕ್ಟರ್ ಎಸ್ ಮಾನಸಿ, ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಚನ್ನಮ್ಮ ಕಂಬಾರ ಸೇರಿದಂತೆ ಗ್ರಾಮಸ್ಥರು ಪಾಲ್ಗೊಂಡಿದ್ದರು.